ಸಹಜವಾಗಿ ಗಣೇಶೋತ್ಸವ ಎಂದರೆ ಅಲ್ಲಿ ಯುವಕರ ಕಾರುಬಾರು, ಮಕ್ಕಳ ಕಲರವ ಇದ್ದೇ ಇರುತ್ತೆ. ಆದರೆ ಇಲ್ಲಿ ಕೇವಲ ಬಳೆ ಸದ್ದು, ಕಾಲ್ಗೆಜ್ಜೆಯ ನಿನಾದ ಮಾತ್ರ ಕೇಳಿಸುತ್ತಿದೆ. ಅದೇಕೆ ಹಾಗೆ ಅಂತೀರಾ? ಅಲ್ಲಿರೋದೆಲ್ಲ ಮಹಿಳೆಯರೇ ಆಗಿರುವಾಗ ಯುವಕರ ಕಾರುಬಾರು ಎಲ್ಲಿಂದ ಬರಲು ಸಾಧ್ಯ? ಅರೆ ದೆಲ್ಲಿ ಪ್ರಮೀಳಾ ರಾಜ್ಯ ಅಂತೀರಾ? ಚಿಕ್ಕಬಳ್ಳಾಪುರದ 29ನೇ ವಾರ್ಡಿನ ದ್ಯಾವಪ್ಪ ಬಡಾವಣೆಯಲ್ಲಿ ಇಲ್ಲಿ ಇದೇ ಮೊದಲ ಬಾರಿಗೆ ಗಣೇಶೋತ್ಸವ ನಡೆಸುತ್ತಿದ್ದು, ಮಹಿಳೆಯರೇ ಸೇರಿ ಗಣೇಶ ಪ್ರತಿಷ್ಠಾಪನೆ ಮಾಡುವ ಮೂಲಕ ಜಿಲ್ಲೆಯ ಪ್ರಥಮ ಮಹಿಳಾ ಗಣೇಶೋತ್ಸವ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ದ್ಯಾವಪ್ಪ ಬಡಾವಣೆಯ ಮಹಿಳೆಯರು ಬಹುತೇಕ ಮನೆಗಳಲ್ಲಿಯೇ ಕಾಲ ಕಳೆಯುತ್ತಾರೆ. ಇಲ್ಲಿನ ಮಹಿಳೆಯರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ಭಾಗಿಸೋದೇ ಅಪರೂಪ ಎಂಬ ಸ್ಥಿತಿ. ಹಾಗಾಗಿಯೇ ಈ ಬಾರಿ ಕೆಲ ಮಹಿಳೆಯರು ಸೇರಿ ಗಣೇಶೋತ್ಸವದ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಬಡಾವಣೆಯ ಎಲ್ಲ ಮಹಿಳೆಯರು ಕೈ ಜೋಡಿಸಿದ್ದಾರೆ. ಅಷ್ಟೇ ಸಿದ್ಧವಾಗಿದೆ ಬೃಹತ್ ಪ್ಲಾನ್. ಗಣೇಶೋತ್ಸವಕ್ಕೆ ಮಾತುಕತೆಯಾಗಿದೆ.
ವಾರ್ಡ್ ನಂಬರ್ 29, ದ್ಯಾವಪ್ಪ ಬಡಾವಣೆ. ಮೊದಲನೇ ಬಾರಿಗೆ ನಾವೆಲ್ಲ ಹೆಂಗಸರು ಸೇರಿಕೊಂಡು ಶ್ರೀ ತೋರಣ ಗಣಪತಿ ಮಹಿಳಾ ಬಳಗ ಅಂತ ಹೇಳಿ ಫಸ್ಟ್ ಟೈಮ್ ನಮ್ಮ ಇಡೀ ಚಿಕ್ಕಬಳ್ಳಾಪುರದಲ್ಲಿ ಗಣಪತಿನ ನಾವಿಡಬೇಕು. ಯಾವಾಗ್ಲೂ ಗಂಡಸರು ಗಂಡು ಮಕ್ಕಳೇ ಇಡ್ತಿದ್ರು, ಬಟ್ ನಾವು ಫಸ್ಟ್ ಟೈಮ್ ನಾವು ಹೆಂಗಸ್ರು ಇಡಬೇಕು ಅಂತ ಹೇಳಿ ನಮಗೆ ಥಾಟ್ ಬಂತು. ಲೈಕ್ ಎಲ್ಲರೂ ಡಿಸ್ಕಸ್ ಮಾಡಿದ್ವಿ. ಫಸ್ಟ್ ಒಂದು 5 ಜನ ಕುತ್ಕೊಂಡು ಡಿಸ್ಕಸ್ ಮಾಡಿದ್ವಿ. ಅದು ಇಷ್ಟು ದೊಡ್ಡದಾಗಿದೆ ನಮ್ಮ ಬಳಗ, ಅದು ತುಂಬ ಖುಷಿ. ಮೊದಲನೇ ವರ್ಷಕ್ಕೆ ನಮ್ಮದು ಬಳಗ ಇಷ್ಟು ದೊಡ್ಡದಾಗಿದೆ, ಅದು ಖುಷಿ. ಇದೇ ಥರ ನಮ್ಮ ಮಹಿಳೆಯರು ಏನಕ್ಕ
ಒಗ್ಗಟ್ಟಾಗಿ
ಒಗ್ಗಟ್ಟಾಗಿ ಮುಂದೆ ಎಲ್ಲ ಇದೇ ಥರ ಎಲ್ಲ ಕಾರ್ಯಕ್ರಮಗಳು ಇದೇ ಥರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೋತಿದ್ದೀವಿ.
ಸೊ ಈ ವರ್ಷ ನಾವು ಮೊಟ್ಟ ಮೊದಲ ಬಾರಿಗೆ ಮಹಿಳೆಯರೆಲ್ಲ ಸೇರಿಕೊಂಡು ಶ್ರೀ ತೋರಣ ಗಣಪತಿ ಮಹಿಳಾ ಬಳಗ ಇದರ ಒಂದು ವತಿಯಿಂದ ಎಲ್ಲ ಮಹಿಳೆಯರು ಸೇರಿಕೊಂಡು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಪ್ರಾರಂಭದಿಂದ ಕೂಡ ಇಲ್ಲಿಯವರೆಗೂ ಸಹ ಎಲ್ಲ ಮಹಿಳೆಯರು ತುಂಬ ಉತ್ಸಾಹದಿಂದ ಭಾಗವಹಿಸಿ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ ಅವ್ರಿಗೆಲ್ಲಾನು ಕೂಡ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ನಾವು ಹೀಗೆ ಜಸ್ಟ್ ಕ್ಯಾಶುಯಲ್ ಆಗಿ ಮಾತಾಡುವಾಗ ಎಲ್ಲರೂ ಸೇರಿಕೊಂಡು ಈ ವರ್ಷ ನಮ್ಮ ಒಂದು ಬಡಾವಣೆಯಲ್ಲೂ ಸಹ ಗಣೇಶನನ್ನು ಇಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೆ ತಕ್ಕ ಹಾಗೆ ಎಲ್ಲರ ಕಡೆಯಿಂದ ಕೂಡ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂತು ನಮಗೆ. ಹಾಗಾಗಿ.
ಆದರೆ ಅದು ಅನುಷ್ಠಾನ ಆಗಬೇಕಲ್ಲವೇ? ಹಾಗಾಗಬೇಕೆಂದರೆ ಯುವಕರ ನೆರವು ಬೇಕೇ ಬೇಕು. ತೋರಣ ಗಣಪತಿ ಮಹಿಳೆಯರ ಗೆಳೆಯರ ಬಳಗ ಮಾಡಿಕೊಂಡು ಈ ವಿಚಾರವನ್ನ ಯುವಕರ ಗಮನಕ್ಕೆ ತರುತ್ತಿದ್ದಂತೆ ಮಹಿಳೆಯರಿಗಿಂತ ಮುಂಚೆಯೇ ಎಲ್ಲಾ ಸಿದ್ಧತೆಗಳನ್ನು ಮಾಡಿ ಪೂರ್ಣಗೊಳಿಸುವಲ್ಲಿ ಯುವಕರು ಯಶಸ್ವಿಯಾಗಿದ್ದಾರೆ. ಪರಿಣಾಮ ಒಂದು ಯಶಸ್ವಿ ಗಣೇಶೋತ್ಸವ ಸಿದ್ಧವಾಗಿದೆ. ಮಹಿಳೆಯರೇ ಸೇರಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಅದ್ದೂರಿಯಾಗಿ ಆಚರಣೆ ಮಾಡುತ್ತಿರೋದು ಬಹುಶಃ ಜಿಲ್ಲೆಯಲ್ಲಿ ಇದೇ ಪ್ರಥಮ ಅನಿಸುತ್ತೆ. ಹಾಗಾಗಿ ಬಡಾವಣೆಯ ಮಹಿಳೆಯರೆಲ್ಲರೂ ತುಂಬಾ ಖುಷಿಯಿಂದಲೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಗಣೇಶೋತ್ಸವದಲ್ಲಿ ವಿವಿಧ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮಹಿಳೆಯರಿಗೆ ಯುವಕರು ಸಾಥ್ ನೀಡಿದ್ದಾರಂತೆ. ಮಕ್ಕಳು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಮಕ್ಕಳೊಂದಿಗೆ ಮಹಿಳೆಯರು ಖುಷಿಯಿಂದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಅಂದಹಾಗೆ ಇದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಏರ್ಪಡಿಸಲಾಗಿತ್ತು. ಮೊದಲೇ ಮಹಿಳಾ ಮಣಿಗಳ ಗಣೇಶೋತ್ಸವ, ಅದರಲ್ಲೂ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಹೇಗಿರಲಿದೆ ಅಂತ ನೋಡಬೇಕಾದ್ರೆ ತಡ ಯಾಕೆ, ಕೂಡಲೇ 29ನೇ ವಾರ್ಡಿನ ದ್ಯಾವಪ್ಪ ಬಡಾವಣೆಗೆ ಬನ್ನಿ. Towdanahalli Ramesh, CTV news, Chikkaballapur.